ಮಾಗಡಿ ತಾಲೂಕಿನ ಗವಿನಾಗಮಂಗಲ ಗೇಟ್ ಬಳಿ ಇರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಕೇಂದ್ರದ ಆವರಣದಲ್ಲಿ ಶಾಸಕ HC Balakrishna, EO Jaipal, ವಲಯ ಅರಣ್ಯಾಧಿಕಾರಿ ಚೈತ್ರ ಮತ್ತು ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಸಸಿ ನೆಡುವ ಮೂಲಕ ಚಾಲನೆ ನೀಡಲಾಯಿತು.
ಈಗ ಇದು ಸಫಿಷಿಯಂಟ್ ಆಗೈತಾನೆ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲ ಟ್ರೇಡ್ಸ್ಗಳು, ಲ್ಯಾಬು ಮತ್ತು ವರ್ಕ್ಶಾಪ್ಸ್ ಎಲ್ಲ ಇದ್ದಾವೆ, ಏನು ಕೊರತೆ ಇಲ್ಲ.
ಇಲ್ಲ, ಹೇಳಿರಿ ಹೇಳಿರಿ ಹೇಳಿ ಹೇಳಿ. ಆಮೇಲೆ ಹೇಳಿ, ನೀಟಾಗಿ ಹೇಳಿ.
ಆಮೇಲೆ ನೀಟಾಗಿ. ಎಳಿಯಪ್ಪ,
ಮಣ್ಣೆಲ್ಲ ಎಳ್ಕೋಗು. ನೀರು ಸಾಲಲ್ಲ ಇದು, ಇನ್ನೂ ಒಂದು ಮೂರ್ನಾಲ್ಕು ಬಿಂದಿಗೆ ಒಯ್ಬೇಕು. ಇನ್ನೊಂದೆರಡು ಬಿಂದಿಗೆ.
ಸೊಪ್ಪು ನೀರು ಬೋರ್ ಹಾಕ್ಬೇಕು ಅಣ್ಣ ಇದಕ್ಕೆ. ಸೊಪ್ಪು ಪಂಚಾಯತ್ ಸ್ಟಾಪ್ ಕುಡಿಯೋಕೆ ಅಂತ ಬಿಟ್ಟಿರೋದು ಅಷ್ಟೇ.
ಬೋರಲ್ಲಿ ನೀರಿದೆಯಾ?
1.20, 1.2.
ಕೊಡ್ತೀನಿ ಬಿಡಿ.
ಟಾಟಾ ಉದ್ಯೋಗ ಪ್ರಾಜೆಕ್ಟಲ್ಲಿ
ತಹಶೀಲ್ದಾರ್ಗೆ ಹೇಳಿ ಅದನ್ನ. ತಹಶೀಲ್ದಾರ್ ಪ್ರಯತ್ನ ಆಗಬೇಕು. ಫೆನ್ಸಿಂಗ್ ಬೇಕಾದ್ರೆ ನಾನು ಹಾಕ್ಸ್ಕೊಡ್ತೀನಿ. ಅದು ನೋಡ್ಕೊಳ್ಳೋಂಗೆ ಗಿಡ ನೆಡಂಗೆ ಆಗ್ಬೇಕು. ಯಾರಿಗಾರ NGOs ಒಂದು ಜವಾಬ್ದಾರಿ ಕೊಡೋಣ, ಅದು ಆಗ್ಬೇಕು.
ಆ ಗುಂಟೋಪು ಗುಂಟೋಪು ಇರುತ್ತಲ್ಲ ಸರ್, ಅದ್ರಲ್ಲೆಲ್ಲ ಐಡೆಂಟಿಫೈ ಮಾಡಿ ಹಾಕೋಬೇಕು.
ಐಡೆಂಟಿಫೈ ಮಾಡಿ. ಗುಂಟೋಪು ಎಲ್ಲ ಹಾಕ್ಬೇಕು.
ಅವಂಗೆ ಉಳ್ಕೋತಾವ ಸರ್.
ಆಮೇಲೆ ಶಾಲೆಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಮಕ್ಕಳುಗಳಿಗೆ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನಾನು BOನು ಕರಿತೀನಿ. ಎಲ್ಲೆಲ್ಲಿ ನಮಗೆ ಗಿಡಗಳು ನೆಡುವಂಥ ಅವಶ್ಯಕತೆ ಅವಕಾಶಗಳವೆ, ಅಲ್ಲೆಲ್ಲ ಕಡೆ ನಡೆಸ್ಬೇಕು ಗಿಡ.
ಇಲ್ಲ ಸರ್, ಎಲ್ಲ ಕಡೆ BO list ತೊಗೊಂಡಿದ್ದೀನಿ ಸರ್. ಎಲ್ಲ ಕಡೆ ಹೋಗಿ 500 500 ಗಿಡ ಹಾಕಿಸಿದ್ದೀನಿ ಸರ್ ಸ್ಕೂಲ್ ಒಳಗಡೆ.
ಕೆರೆ ಅಂಗಳ ಇದೆಯಲ್ಲ ಸರ್, ಅಲ್ಲಿ ಸಸಿ ನೆಟ್ಟರೆ ಒತ್ತುವರಿ ಆಗಲ್ಲ.
ಅಯ್ಯೋ, ಅದನ್ನೇ ಕಟ್ಬಿಡ್ತಾರೆ.
ಆ ಕಡೆ ಬನ್ನಿ ಸರ್.
ಅಯ್ಯೋ, ನೀವು ಅದನ್ನ ಡೆವಲಪ್ ಮಾಡಬೇಕು. ಎಷ್ಟೋ ಜಾಗಗಳು ಖಾಲಿ ಬಿದ್ದಾವೆ, ಆಯ್ತಾ? ಅಲ್ಲಿ ಗಿಡಗಳು ನೆಟ್ಟು ಗಿಡಗಳು ಬೆಳೆದ್ರೆ ಅಟ್ಲೀಸ್ಟ್ ಪರಿಸರಕ್ಕೂ ಅನುಕೂಲ ಆಯ್ತದೆ, ಜನಗಳಿಗೂ ಅನುಕೂಲ ಆಯ್ತದೆ.
ಈ ವೇಳೆಯಲ್ಲಿ ಮಾತನಾಡಿದ ಶಾಸಕ HC Balakrishna, ಮಳೆ ಪ್ರತಿ ವರ್ಷ ಕ್ಷೀಣಿಸುತ್ತಿದೆ. ವಾತಾವರಣದಲ್ಲಿ ಏರುಪೇರಾಗುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಇದು ಸಮತೋಲನ ಆಗಬೇಕಾದರೆ ಮರಗಳು ಮುಖ್ಯ. ಮರಗಳನ್ನು ಬೆಳೆಸಲು ಅಧಿಕಾರಿಗಳು ನಾವು ಜವಾಬ್ದಾರಿ ತೆಗೆದುಕೊಂಡಿದ್ದೇವೆ. ಸರ್ಕಾರಿ ಗುಂಡುತೋಪುಗಳಲ್ಲಿ ಅತಿ ಹೆಚ್ಚು ಸಸಿಗಳನ್ನು ನೆಡಲು ಅರಣ್ಯ ಇಲಾಖೆಗೆ ಹಾಗೂ ತಹಶೀಲ್ದಾರ್ ಅವರಿಗೆ ತಿಳಿಸಲಾಗಿದೆ ಎಂದರು.
ಮರಗಳು ಪರಿಸರಕ್ಕೆ ಬಹಳ ಮುಖ್ಯ. ನಿರಂತರ ಮರಗಳ ದಾಳಿಯಿಂದ ನಾವು ಪರಿಸರವನ್ನು ಕಳ್ಕೊಳ್ತಾ ಇದ್ದೀವಿ. ಮಳೆ ಪ್ರತಿ ವರ್ಷ ಕ್ಷೀಣಿಸ್ತಾ ಇದೆ.
ಎಲ್ಲ ಏರುಪೇರುಗಳನ್ನು ಪರಿಸರದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದು ಸಮತೋಲನ ಆಗಬೇಕು ಅಂತಂದರೆ ಮರಗಳ ಬೆಳವಣಿಗೆ ಭಾಳ ಮುಖ್ಯ. ಅದಕ್ಕೋಸ್ಕರ ಈಗ ಮರಗಳನ್ನು ಬೆಳೆಸ್ತಕ್ಕಂಥದ್ದಕ್ಕೆ ನಮ್ಮ ಅಧಿಕಾರಿಗಳು ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇವೆ. ನಾನು ತಹಶೀಲ್ದಾರ್ಗೂ ಕೂಡ ಹೇಳಿದ್ದೀನಿ, ಐಡೆಂಟಿಫೈ ಮಾಡಿ ನಮ್ಮ ತಾಲೂಕಿನಲ್ಲಿ ಸೋಷಿಯಲ್ ಫಾರೆಸ್ಟ್ ಎಷ್ಟಿದೆ, ಗುಂಡುತೋಪು ಎಷ್ಟಿದೆ, ಅವೆಲ್ಲವನ್ನು ಐಡೆಂಟಿಫೈ ಮಾಡಿ ಅದನ್ನು ವಿಶೇಷವಾಗಿ ಒಂದು ಡ್ರೈವ್ ಮಾಡಿ ಎಲ್ಲ ಕಡೆ ಗಿಡಗಳನ್ನ ನೆಡೆಸ್ತಕ್ಕಂಥ ಕೆಲಸ ಮಾಡ್ತೀವಿ. ಉದಾಹರಣೆಗೆ ನಮ್ಮ ಮಂಚನಬೆಲೆ ಡ್ಯಾಮ್ ಇದೆ. ಮಂಚನಬೆಲೆ ಡ್ಯಾಮ್ ಪಕ್ಕದಲ್ಲಿರ್ತಕ್ಕಂಥದ್ದು 100 ಎಕರೆ ಜಾಗ ಇದೆ, ಫಾರೆಸ್ಟ್ ಜಾಗ, ಅದು ಹಾಗೆ ಬಿದ್ದಿದೆ. ಭವಿಷ್ಯ ನಾವಲ್ಲಿ ಒಳ್ಳೆ ಮರಗಳನ್ನ ಬೆಳೆಸಿದ್ರೆ ಅಲ್ಲಿ ಪರಿಸರಕ್ಕೂ ಅನುಕೂಲ ಆಗ್ತದೆ, ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೂ ಕೂಡ ಅನುಕೂಲ ಆಗ್ತದೆ, ಆ ಒಂದು ಡ್ಯಾಮ್ಗೂ ಕೂಡ ಮೆರುಗು ಬರ್ತದೆ. ಆ ದಿಕ್ಕಿನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸೋಷಿಯಲ್ ಫಾರೆಸ್ಟ್ ಇದೆ, ಎಲ್ಲೆಲ್ಲಿ ಸರ್ಕಾರಿ ಗುಂಡುತೋಪುಗಳಿದ್ದಾವೆ, ಅವನ್ನ ಐಡೆಂಟಿಫೈ ಮಾಡೋಕ್ಕೆ ಹೇಳಿದ್ದೀವಿ. ಅದನ್ನು ಈ ವರ್ಷದಿಂದ ಅಥವಾ ಮುಂದಿನ ವರ್ಷದಿಂದ ಅದನ್ನೊಂದು ಡ್ರೈವ್ ತೊಗೊಂಡು ಎಲ್ಲ ಕಡೆ ಪ್ಲಾಂಟೇಶನ್ ಮಾಡ್ತಕ್ಕಂಥದ್ದು, ಅದರ ಉಸ್ತುವಾರಿಯನ್ನು NGOsಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸರ್, ಈಗ ಅರಣ್ಯ ಜಾಗ ಒತ್ತುವರಿ ಆಗ್ತಾ ಇದೆ ಸರ್, ಇದ್ರ ಬಗ್ಗೆ ಏನಾದರೂ?
ಅರಣ್ಯ ಜಾಗ ಒತ್ತುವರಿ ಆಗಕ್ಕೆ ಅರಣ್ಯದವ್ರು ಬಿಡೋದೇ ಇಲ್ಲ, ನಾನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ, ಕಿತ್ಕೊಂಡು ಒಯ್ದಾಡ್ತಾರೆ. ಅವ್ರು ಯಾರ ಮಾತು ಕೇಳೋದಿಲ್ಲ. ಅವರು ಎಲ್ಲಿ ಒತ್ತುವರಿ ಆಗಿದೆ ಎಲ್ಲಿ ಹೇಳಿ ಒಂದೇ ಒಂದು ಉದಾಹರಣೆ ಕೊಡಿ.
ಸಾಕಷ್ಟು ಕೇಳಿ ಬರ್ತಾ ಇದೆ ಸರ್.
ಪಾಪ ನಮ್ಮ ರೈತ ಸಂಘದವ್ರು ಹೋರಾಟ ಮಾಡ್ತಾನೆ ಅವರೇ, ಅವ್ರು ಬಿಡ್ತಾನೆ ಇಲ್ಲ, ಬಿಡಲ್ಲ ಅವರು ಅಷ್ಟು ಸುಲಭವಾಗಿ. ಒತ್ತುವರಿ ಪ್ರಶ್ನೆನೇ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಜಾಗನ ಒಂದು ಇಂಚು ಒಳಗಡೆಗೆ ಹೋಗೋಕ್ಕೆ ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರು ಬಿಡೋದಿಲ್ಲ.
ಸರ್, ಈಗ ಕಾಡು ಪ್ರಾಣಿಗಳ ಹಾವಳಿ ಆಗ್ತಾ ಇದೆ, ಪಟ್ಟಣಕ್ಕೆ ಲಗ್ಗೆ ಇಡ್ತಾ ಇದ್ದಾವೆ ಸರ್.
ಸರ್ ಇವಾಗ ಸರ್
ಈಗ ಕಾಡು ಪ್ರಾಣಿಗಳು ಲಗ್ಗೆ ಇಡ್ತಾ ಇದೆ ಪಟ್ಟಣಕ್ಕೆ.
ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ಆಹಾರ ಸಿಗ್ತಾ ಇಲ್ಲ, ಅದಕ್ಕೆ ಪಟ್ಟಣಕ್ಕೆ ಲಗ್ಗೆ ಇಕ್ತಾ ಇದ್ದಾವೆ. ಮೊದಲೆಲ್ಲ ಜನಸಂಖ್ಯೆ ಕಡಿಮೆ ಇತ್ತು, ಮತ್ತು ಎಲ್ಲ ಕಾಡಿನಲ್ಲಿ ವಾಸ ಮಾಡ್ತಿದ್ದೋ. ಈಗ ಜನಗಳು ಹೋಗಿ ಕಾಡಿನಲ್ಲಿ ವಾಸ ಮಾಡೋಕೆ ಶುರು ಮಾಡಿದ್ವು, ಅದಕ್ಕೆ ಕಾಡಿನಲ್ಲಿರೋವೆಲ್ಲ ನಾಡಿಗೆ ಬರ್ತಾವೆ.
ಈಗ ರಸ್ತೆ ಬದಿಗಳಲ್ಲಿ ಗಿಡಗಳನ್ನ ಅರಣ್ಯ ಇಲಾಖೆಯವ್ರು ಹಾಕಿರ್ತಾರೆ.
ಈಗ
ಈ KB ಅವರು ಲೈನ್ ವಿಚಾರವಾಗಿ ಅದನ್ನು ಹೆಂಗಾದ್ರೂ ಬೆಳೆದಿದ್ದಾಗ ಕಡ್ದಾಕ್ತಾ ಇದ್ದಾರೆ. ಮತ್ತು ಎಷ್ಟೋ ಸಸಿಗಳು ಅದೇ ಥರದಿಂದ ಹಾಳಾಗ್ತದೆ. ಯಾಕಂದ್ರೆ ಇವ್ರು ಬೆಳೆಸ್ತಾರೆ, ತಿರ್ಗಾ ಕಡಿತಾರೆ, ತಿರ್ಗಾ ಅಲ್ಲೇ ಹಾಕ್ತಾರೆ. ಇದು ಹಣದ ಹಣ ಮತ್ತು ಸಮಯ ಎಲ್ಲ ವ್ಯರ್ಥನೇ ಅಲ್ವಾ ಇದು? ಅದಕ್ಕೆ ಏನಾದರೂ ಇದು ಮಾಡ್ಬೋದಲ್ವ ನೀವು?
ಈಗ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ರಸ್ತೆ ಅಗಲೀಕರಣ ಆಗ್ಬೇಕಾದ್ರೆ
ಪರ್ಯಾಯ ವ್ಯವಸ್ಥೆ.
ಅದಲ್ಲ ಸರ್, ಈಗ ಅದು ಬಿಟ್ಟು ನೀವು ಡೆವಲಪ್ಮೆಂಟ್ ಬಿಟ್ಟು ಹಾಕಿರ್ತೀರಾ, ಸಸಿ ಒಂಚೂರು ಮೇಲೆ ಬರ್ತಿದ್ದಂದ್ರೆ ಅವ್ರು ಅರ್ಧ ಅರ್ಧ ಸ್ವಲ್ಪ ಕಡಿ ಅದೇನೋ ಟಚ್ ಆಗದೆ ಸ್ವಲ್ಪ ಕಡಿಬೇಕು. ಅದಲ್ಲದೆ ಇವ್ರೇನು ಮಾಡಬೇಕು, ಈ ಸೈಡಲ್ಲಿ ಹಣ್ಣುಗಳ ಗಿಡಗಳು ಆ ಥರದ ಗಿಡಗಳನ್ನ ಹಾಕಬೇಕು ಹೊರತು ಬೆಳೆಯುವಂಥ ಅತಿ ಎತ್ತರದ ಮರಗಳನ್ನು ಬೆಳೆಸಬಾರ್ದು ಅನ್ನೋದೊಂದು ಇದೆ.
ಇದು ನಿರಂತರವಾಗಿ ರಸ್ತೆ ಬದಿನಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ ಇದು. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಆದರೆ ಅನಿವಾರ್ಯ ರಸ್ತೆನೂ ಅಗಲೀಕರಣ ಮಾಡಬೇಕು. ಆವಾಗ ಒಂದು ಗಿಡನ ನೀವು ಕಡಿಬೇಕು ಅಂದರೆ ನಾವು 5 ಗಿಡಕ್ಕೆ 5 ಗಿಡ ಬೆಳೆಸ್ತೀವಿ ಅಂತ ದುಡ್ಡು ಕಟ್ಕೊಡ್ಬೇಕು ಫಾರೆಸ್ಟ್ಗೆ.
ಹ್ಞೂ.
ಒಂದು ಗಿಡ ನಾವು ಕಡಿಬೇಕು ಅಂತಂದರೆ ನಾವು ಸರ್ಕಾರಕ್ಕೆ 5 ಗಿಡನ 5 10 ಗಿಡ 10 ಗಿಡ ಒಂದು ಗಿಡ ತೆಗಿಬೇಕು ಸರ್ಕಾರದವರು ಅಂದರೆ ಅಷ್ಟು ದುಡ್ಡನ್ನು ಅವ್ರು ನಾವು ಪಾವತಿ ಮಾಡಬೇಕು. ಅವರು 10 ಗಿಡನ ಬೇರೆ ಕಡೆ ಬೆಳೆಸ್ಬೇಕು. ಆ ಒಂದು ಕಾನೂನು ನಮ್ಮ ದೇಶದಲ್ಲಿದೆ, ಅದನ್ನು ಪರಿಪಾಲನೆ ಮಾಡ್ತಾ ಇದ್ದೀವಿ.
ಸರ್, ಈಗ ಸಾಕಷ್ಟು ಶ್ರಮಪಟ್ಟು ITI college ತಂದಿದ್ದೀರಾ, ಆದರೂ ಕೆಲವು ಮೂಲಭೂತ ಸಮಸ್ಯೆ ಇದೆ, ನೌಕರರ ಸಮಸ್ಯೆ ಇದೆ.
ಉಪನ್ಯಾಸಕರ.
ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ.
ಮಗು ಈಗ ಹುಟ್ಟಿದೆ, ಅಂಬೆಕಲ್ ಹಾಕೊಂಡು ನಡೀತಾ ಇದೆ, ಆಮೇಲೆ ಎದ್ದು ನಿಂತ್ಕೋತದೆ, ಆಮೇಲೆ ನಡೀತದೆ. ಅವೆಲ್ಲ ವ್ಯವಸ್ಥೆಯನ್ನು ಹಂತ ಹಂತವಾಗಿ ಮಾಡ್ತೀವಿ.
ಸರ್, ಅಲ್ಲಿ ಹೊಸಪಾಳ್ಯದ ಹತ್ರ ಕತ್ರಿಘಟ್ಟ ಇದೆಯಲ್ಲ ಸರ್, ದಾರಿಲಿ ಒಂದು ಗುಟ್ಟೆ ಮಣ್ಣಿನ ತಿಟ್ಟೆ ಇದೆ. ಅದು ಮಾಗಡಿಗಾರ ಸೇರುತ್ತೆ, ಕುಣಿಗಲ್ಗಾರ ಸೇರುತ್ತೆ. ಗಡಿ ಗುರುತಿಸ್ಬೇಕು.
ಅದನ್ನು ಗುರುತಿಸ್ಕೊಡ್ತೀವಿ.
ಗುರುತಿಸಿ ಅದು ವಶಪಡಿಸ್ಕೊಳ್ಳಿ ಸರ್, ಶಾಶ್ವತವಾಗಿರುತ್ತೆ.
ಖಂಡಿತ ಖಂಡಿತ ಅದ್ರ ಕಡೆ ಗಮನ ಹರಿಸ್ತೀವಿ. ಅದು ಅವಾಗ ಏನು ಪದ್ಧತಿ ಅಂದರೆ, ಅದೇನು ಅವಾಗ ಒಂದು ಪ್ರತೀತಿ ಅಂದರೆ, ಹಿಂದೆ ಕೆರೆ ಕಟ್ಟಕ್ಕೆ ಬಂದವರೆಲ್ಲ ಅದೇನೋ ಗುದ್ಲಿ ಮಣ್ಣು ಎತ್ಕೊಂಡ್ ಬಂದಲ್ಲ ಹಿಂಗೆ ಇದು ಮಾಡಿದ್ರು, ಅದರಿಂದ ಅಲ್ಲಿ ಗುಡ್ಡೆ ಆಯಿತು ಅಂತಕ್ಕಂಥದ್ದು ಪ್ರತೀತಿ ಮೊದಲಿಂದನೂ ಐತೆ ಅದು.
ಹ್ಞೂ ಹೌದು ಸರ್, ಬಡಿದ್ರು. ಹೌದು ಸರ್, ಹೌದು.
ಅದ್ರ ಬಗ್ಗೆ ನಮಗೆ ಸೂಕ್ತ ಸರಿಯಾದಂಥ ಮಾಹಿತಿ ಇಲ್ಲ. ನೀವು ಹೇಳ್ದಂಗೆ ಅದನ್ನು ಗುರುತಿಸಿ ಅದನ್ನ ಯಾರಿಗೆ ಸೇರ್ಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ.
ಅಥವಾ ಕುಣಿಗಲ್ಗಾರು ಸೇರ್ಬೇಕು, ಇಲ್ಲ ನಮ್ಗಾರು ಸೇರ್ಬೇಕು.
ಹೌದು ಸರ್, ಹೌದು.
ಸರ್, ಮುಂದಿನ ದಿನಗಳಲ್ಲಿ ಈ ವನಮಹೋತ್ಸವ ಏನು ಮಾಡಿದ್ದೀರಾ, ಅದು ತಾಲೂಕು ಮಟ್ಟದಲ್ಲಿ ತಮ್ಮ ನಾಯಕತ್ವದಲ್ಲಿ ಒಂದು ಅದ್ದೂರಿಯಾಗಿ ನಡೀಲಿ ಸರ್. ವನಮಹೋತ್ಸವ ನಿತ್ಯೋತ್ಸವ ಆಗಬೇಕು. ಯಾಕಂದರೆ ಮರ ಇದ್ದರೆ ಸರ್ ಕಾಡು, ಕಾಡಿದ್ರೆ ನಾಡು, ಕಾಡಿದ್ರೆ ನಾಡು ಹಾಳಾಗಿ ಹೋಗುತ್ತೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಖಂಡಿತ ಅದು ಮಾಡ್ತೀವಿ. ನೀವೇನು ಸಲಹೆ ಕೊಟ್ಟಿದ್ರೆ ಅದನ್ನು ಪರಿಪಾಲನೆ ಮಾಡ್ತೀವಿ.
ಸರ್, ಈಗ ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಆಗ್ತಾ ಇದೆ ಸರ್, ಇದ್ರ ಬಗ್ಗೆ
ಅದ್ರದ್ದು ಬಗ್ಗೆ ಮಾಹಿತಿ ನನಗಿಲ್ಲ, ಅದು ತಿಳ್ಕೊಂಡು ಹೇಳ್ತೀನಿ ನಾನು. ಜೋಡಣೆ ಆಗೋದ್ರಿಂದ ಏನು ತೊಂದರೆ ಅಂತ ನಮ್ಮ ಲೋಕೇಶಣ್ಣ ಹೇಳ್ಬೇಕು.
ಜೋಡಣೆ ಆದರೆ
ಸಮಸ್ಯೆ ಏನಾಗಲ್ಲ. ಈಗ ನೋಡಿ, ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ನಮಗೆ ಕರೆಂಟು ಎಷ್ಟು ಯಾವ ರೈತ ಉರಿಸ್ತಾ ಇದ್ದಾನೆ ಅಂತಕ್ಕಂಥ, ಯಾಕಂದರೆ ನಮ್ಮ ತಯಾರಿ ಕೂಡ ಭಾಳ ಮುಖ್ಯ ಅಲ್ಲ. ನಾವು ತಯಾರು ಮಾಡ್ಕೋಬೇಕಲ್ಲ ಕರೆಂಟು ಇರ್ತಕ್ಕಂಥ ಎಷ್ಟು ಕರೆಂಟ್ ಅವ್ರು ಉಪಯೋಗಿಸ್ತಾವ್ರೆ ಅದಕ್ಕೆ ತಕ್ಕಂತೆ ನಾವು ಬೇರೆ ಕಡೆ ಅದು ಸೋಲಾರ್ ಮುಖಾಂತರನೋ ಅಥವಾ ಹೈಡ್ರೋ ಪ್ರಾಜೆಕ್ಟ್ ಮುಖಾಂತರ ನಾವು ತಯಾರು ಮಾಡ್ಕೋಬೇಕು. ಅದು ತಯಾರು ಮಾಡ್ಕೋಬೇಕು ಅಂತಂದರೆ ನಮಗೆ ಮಾಹಿತಿ ಇರಬೇಕು.
ಹೌದು ಸರ್,
ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ವ್ಯಯ ಮಾಡ್ತಾ ಇದ್ದೀವಿ, ಅದನ್ನು ಎಷ್ಟು ಅದನ್ನು ನಾವು ಅದಕ್ಕೆ ತಕ್ಕಂತೆ ಅದನ್ನು ಎಲ್ಲಿ ಉತ್ಪತ್ತಿ ಮಾಡಬೇಕು ಅಂತ ತೀರ್ಮಾನ ಆಗ್ಬೇಕಲ್ಲ. ಅದಕ್ಕೆ ಜೋಡಣೆ ಮಾಡ್ತಾ ಇದ್ದೀವಿ ವಿನಃ ರೈತರ ಆತಂಕ ಪಡೋ ಅವಶ್ಯಕತೆ ಇಲ್ಲ. ರೈತರಿಗೆ ಯಾವುದೇ ಒಂದು ನಯಾ ಪೈಸನೂ ಹಾಕಲ್ಲ, 1 ರೂಪಾಯಿ ತಗೊಳ್ಳಲ್ಲ ರೈತರಿಗೆ. ನಾವು ಜನಗಳಿಗೆ ಕರೆಂಟ್ ಉಚಿತವಾಗಿ ಕೊಟ್ಟಿದ್ದೀವಿ, 200 ಯೂನಿಟ್ವರೆಗೂ ಜನಗಳಿಗೆ ಉಚಿತ ಕರೆಂಟ್ ಕೊಟ್ಟಿದ್ದೀವಿ. ಇದ್ರ ರೈತರಿಗೆ ಏನು ತೊಂದರೆ ಕೊಡ್ತಕ್ಕಂಥದ್ದಲ್ಲ, ಬಟ್ ಮಾಹಿತಿ ಇರಲಿ, ಸರ್ಕಾರದ ಬರೀ ಮಾಹಿತಿ ಇರಲಿ ಅಂತಕ್ಕಂಥ ಉದ್ದೇಶ. ಇನ್ನು ಮುಂದೆ ನಾವು ಎಲ್ಲರೂ ಕೂಡ ಸೋಲಾರ್ಗೆ ಹೋಗ್ತಾ ಇದ್ದೀವಿ.
ಹೌದು.
ಸೋಲಾರ್ಗೆ ಉತ್ಪತ್ತಿ ಮಾಡ್ತಾ ಇರೋದ್ರಿಂದ ನಮಗೆ ಕರೆಂಟಿನ ಇದು ತಗ್ತದೆ, ಏನಂತ ಜಾಸ್ತಿ ಹೊರೆ ಆಗಲ್ಲ. ಮುಂದೆ ಎಲ್ಲ ನಾವು ಸೋಲಾರ್ ಪಾರ್ಕ್ಗಳು, ಸೋಲಾರ್ ಮುಖಾಂತರ ಈಗ ನಮ್ಮನೇಲಿ ಹಾಕೊಂಡಿದ್ದೀನಿ ನಾನು. ನಮ್ಮನೆಯಲ್ಲಿ ನನಗೆ 12,000, 15,000 ರೂಪಾಯಿ, 16,000 ರೂಪಾಯಿ ಬರ್ತಿತ್ತು. ಈಗ ನನಗೆ ಕರೆಂಟ್ ಬಿಲ್ ಇಲ್ಲ. ನನ್ನ ಮನೆ ಮೇಲೆ ಇವಾಗ ಸೋಲಾರ್ ಹಾಕೊಂಡಿದ್ದೀನಿ ನಾನು. ಹಾಗೆ ಪ್ರತಿಯೊಬ್ಬರಲ್ಲೂ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಇದ್ರ ಮೇಲೆ ಸೋಲಾರ್ ಹಾಕ್ಸ್ತೀನಿ ಈಗ ನಾನು. ಇಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕರೆಂಟ್ ಇವ್ರಿಗೆ ಉಪಯೋಗ ಆಗಬೇಕು, ಮಿಕ್ಕಿದ್ದು ಗ್ರಿಡ್ಗೆ ಹೋಗ್ಬೇಕು.
ಬಳಕೆ ಆಗಿದೆ.
ಗ್ರಿಡ್ಗೆ ಹೋದಾಗ ಅವರು ದುಡ್ಡು ಕೊಡ್ತಾರೆ ನಮಗೆ. ಇದನ್ನು ಸೋಲಾರೀಕರಣ ಮಾಡ್ತೀವಿ. ಇದನ್ನೆಲ್ಲ ಮೇಲ್ಗಡೆ ಎಲ್ಲಿ ಸರ್ಕಾರಿ ಜಾಗಗಳಿದಾವಲ್ಲ ಅಲ್ಲೆಲ್ಲ ಕೂಡ ಸೋಲಾರ್ ಪ್ಯಾನಲ್ಗಳನ್ನ ಹಾಕಿ ಆ ಕರೆಂಟಿಂದಲೇ ಆ ಭಾಗದ ಆ ಬಿಲ್ಡಿಂಗ್ಗಳಿಗೆ ಅನುಕೂಲ ಆಗಬೇಕು. ಆ ದಿಕ್ಕಿನ ಆಲೋಚನೆ ಮಾಡ್ತೀವಿ ಅದನ್ನು.
ಸರ್, ಲಿಂಕ್ ಏನಾರ ಸರ್?
ಲಿಂಕ್ ಏನಾದ್ರು ಮೊನ್ನೆ ಜಿ ಪರಮೇಶ್ವರ್ ಅವರು ಮೀಟಿಂಗ್ ಕರೆದಿದ್ರು, ಚರ್ಚೆ ಆಗಿದೆ. ಕಾನೂನು ಸ್ವಲ್ಪ ಈ ಟೆಕ್ನಿಕಲ್ ಒಪಿನಿಯನ್ ತಗೊಳ್ಳೋದಕ್ಕೋಸ್ಕರ ಒಂದು ಟೀಮ್ ಮಾಡಿದ್ದಾರೆ. ಏನಾಗಲ್ಲ, DK Shivakumar, DK Suresh ಅವರ ಗಂಟೆ ಏನಾಗಲ್ಲ, ಬತ್ತೆ ಬರ್ತದೆ.
ಸರ್, ಪ್ರವಾಸೋದ್ಯಮಕ್ಕೆ ಒಳ್ಳೆಯ ಅವಕಾಶ ಇದೆ. ಹಿಂದೆ ಮಾಡಿದ್ವಿ ಮಂಚನಬೆಲೆ, ಸಾಮುದ್ರ, ಕಲ್ಯ, ಭೈರವನ ಏನಾರ ಮಾಡಿ ಸರ್.
ಈಗಲೂ ಮಾಡಿದ್ದೀವಿ. ಮಂಚನಬೆಲೆನಲ್ಲಿ ಅಲ್ಲಿ 72 ಎಕರೆ ಪ್ರದೇಶದಲ್ಲಿ ಉತ್ತಮವಾದಂಥ ಉದ್ಯಾನವನ ಮಾಡಬೇಕು ಅಂತೇಳಿ ಒಂದು PPP ಪ್ರಾಜೆಕ್ಟ್ಗೆ ನಾವು ಈಗಾಗಲೇ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಅದನ್ನು ಟೆಂಡರ್ ಕೂಡ ಕರೆದಿದ್ದೀವಿ. ಅನೇಕ ಕಂಪ್ನಿಗಳು ಬಂದು ಅಲ್ಲಿ ಸರ್ವೆ ಮಾಡ್ಕೊಂಡು ಹೋಗಿದ್ದಾವೆ. ಇನ್ನು ಕೆಲವೇ ದಿವಸಗಳಲ್ಲಿ ಅಲ್ಲಿ ಒಂದು ಉತ್ತಮವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಅಲ್ಲೊಂದು ರೆಸಾರ್ಟ್ ಇರ್ಬೋದು, ಅಥವಾ ಮುಂದ್ಗಡೆ ನಮ್ಮ ಸಾರ್ವಜನಿಕರು ಬಂದರೆ ಅಲ್ಲಿ ಆ ಪಾರ್ಕ್ನಲ್ಲಿ ಕಾಲ ಕಳೀತಕ್ಕಂಥದ್ದು ಇರ್ಬೋದು, ಪೆಟ್ಲಿಂಗ್ ಇರ್ಬೋದು, ಆ ನೀರಿನಲ್ಲಿ ಆ ಸಣ್ಣ ದೋಣಿ ಮುಖಾಂತರ ಪೆಟ್ಲಿಂಗ್ ಮಾಡ್ತಕ್ಕಂಥದ್ದು ಇರ್ಬೋದು, ಅವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ಇವರು ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ತಗೊಂಡರು.
ಸರ್, ಈಗ ಕೆಂಪೇಗೌಡ ಸಸ್ಯ ಉದ್ಯಾನವನ ಇದೆಯಲ್ಲ ಸೌಂದರ್ಯದಲ್ಲಿ, ಕೆಂಪೇಗೌಡ ಹೆಸರಿಟ್ಟಿದ್ದೀರಾ ಸರ್?
ಅದು ಸರಿ ಹೋಗಿಲ್ಲ.
ಸ್ವಲ್ಪ ಜೀರ್ಣೋದ್ಧಾರ ಆಗ್ಬೇಕು ಸರ್ ಅದು.
ಅದನ್ನ ಒಂದ್ಸರಿ ಹೋಗಿ ನೋಡ್ತೀವಿ ನಾವು. ಹೋಗಿಲ್ಲ ಅಲ್ಲಿಗೆ, ದಯಮಾಡಿ ಹೋಗಿ ನೋಡ್ತೀವಿ ನಾವು.
ಈಗ ಸಾವಂದ್ರ.
ವೆರಿ ಗುಡ್.
ಈ ಕಾರ್ಯಕ್ರಮದಲ್ಲಿ ಇಒ ಜೈಪಾಲ್, ಐಟಿಐ ಕಾಲೇಜಿನ ಮುಖ್ಯಸ್ಥರಾದ ಅಮರೇಶ್, ಗಂಗಾಧರ್, ಸುರೇಶ್ ಅಂಬೇಕರ್, ಗಿರೀಶ್ ಕುಮಾರ್, ಅನಸೂಯ, ರೇಣುಕಾ, ಗುರುರಾಜ್, ಗಂಗಾ ವೆಂಕಟಯ್ಯ, ನಯನ, ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ಹಂಗೇರಿ ಹಂಗೇರಿ ಮ್ಯಾಮ್.